ಕಾಂಗ್ರೆಸ್ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವರು ನಡೆಸುತ್ತಿರುವ ಭಾರತ್ ಜೋಡೋ ಐಕ್ಯತಾ ರ್ಯಾಲಿಯಲ್ಲಿ ಮಾಜಿ ಸಚಿವ ಶಾಸಕ ಆರ್.ವಿ. ದೇಶಪಾಂಡೆ ರಾಯಚೂರಿನಲ್ಲಿ ರಾಹುಲ್ ಗಾಂಧಿ ಜೊತೆ ಹೆಜ್ಜೆ ಹಾಕಿದರು. ಭಾರತ ಐಕ್ಯತಾ ಯಾತ್ರೆ ರಾಯಚೂರು ತಲುಪಿದ ಸಂದರ್ಭದಲ್ಲಿ ಯಾತ್ರೆಯಲ್ಲಿ ಸೇರಿಕೊಂಡ ಆರ್.ವಿ. ದೇಶಪಾಂಡೆ ಸುಮಾರು ದೂರಗಳವರೆಗೆ ನಡೆಯುವ ಮೂಲಕ ಗಮನ ಸೆಳೆದರು. ಶಾಸಕ ಆರ್.ವಿ. ದೇಶಪಾಂಡೆಯವರು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಭೇಟಿ ನೀಡಿ ರಾಯರ ಮೂಲ ಬೃಂದಾವನದ ದರ್ಶನವನ್ನ ಪಡೆದರು. ನಂತರ ಶ್ರೀಮಠದ ಪೀಠಾಧಿಪತಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರ ಆಶೀರ್ವಾದವನ್ನ ಪಡೆದುಕೊಂಡರು.
ಇವರುಗಳ ಮೇಲೆಲ್ಲ ವಿಶೇಷವಾದ ಅಭಿಮಾನ ಇರಬೇಕು. ಎಲ್ಲ ಜನಪ್ರಿಯರು, ಮತ್ತೆ ಒಳ್ಳೆ ಸಂಘಟಕರು.
ಪ್ರತಿ ಸರ್ತಿ ಟ್ರೈ ಮಾಡ್ತಾ ಇದ್ದೇವೆ, ಸ್ವಲ್ಪ ಆಗ್ತಾ ಇದೆ.
ಈ ಬಾರಿ ಗಟ್ಟಿಯಾಗಿ ಪ್ರಯತ್ನ ಮಾಡಬೇಕು. ನಾವು ಅದಕ್ಕೆ ಏನ್ ಬೇಕೋ ನಮ್ಮ ಕಡೆಯಿಂದ ಧಾರ್ಮಿಕವಾಗಿ ಮತ್ತು ನಾವು ಒಳ್ಳೆ ಮಾತುಗಳನ್ನು ನಾವು ಹೇಳ್ತೇವೆ.
ಗೋಕರ್ಣದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಚರಂಡಿ ನೀರು ರಸ್ತೆ ಮೇಲೆ ಹರಿಯುವಂತಾಗಿದ್ದು, ಹೊಲಸು ನೀರು ದಾಟಿ ಭಕ್ತರು ದೇವರ ದರ್ಶನಕ್ಕೆ ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಸಮಸ್ಯೆ ಬಗೆಹರಿಯುತ್ತಿಲ್ಲ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಎಲ್ಲೆಂದರಲ್ಲಿ ವಸತಿ ಗೃಹಗಳು ತಲೆ ಎತ್ತುತ್ತಿರುವ ಪರಿಣಾಮ ತ್ಯಾಜ್ಯ ನೀರು ಚರಂಡಿಗೆ ಸೇರುತ್ತದೆ. ಸಮರ್ಪಕ ಚರಂಡಿ ಇರದ ಕಾರಣ ನೀರು ರಸ್ತೆ ಮೇಲೆ ಹರಿಯುತ್ತಿದೆ. ಗೋಕರ್ಣ ರಥಬೀದಿಯ ರಥದ ಮನೆಯ ಹಿಂಭಾಗದಲ್ಲಿ ಚರಂಡಿಯ ಹೊಲಸು ನೀರು ರಸ್ತೆಯಲ್ಲಿ ಹರಿಯುತ್ತಿದ್ದು, ಅದೆಷ್ಟೇ ಸರಿಪಡಿಸಿದ್ರೂ ಮತ್ತೆ ನೀರು ಉಕ್ಕುತ್ತಿದೆ. ಮಹಾಗಣಪತಿ, ಮಹಾಬಲೇಶ್ವರ ಮಂದಿರಕ್ಕೆ ತೆರಳುವ ಯಾತ್ರಿಕರು, ಸ್ಥಳೀಯರು ಇದೇ ಹೊಲಸು ನೀರು ತುಳಿದು ದೇವರ ದರ್ಶನ ಮಾಡಬೇಕಾದ ಅನಿವಾರ್ಯತೆ ಇದೆ. ಆದರೆ ಕೇವಲ ಒಮ್ಮೆ ಕಸಕಡ್ಡಿಯನ್ನ ತೆಗೆದು ಸರಿಪಡಿಸಲಾಗುತ್ತದೆಯೇ ವಿನಃ ಎಲ್ಲಿಂದ ಅಧಿಕ ನೀರು ಸೇರುತ್ತಿದೆ ಎಂಬುದನ್ನ ಪರಿಶೀಲಿಸಬೇಕು. ಈ ಭಾಗದ ಎರಡು ಕಡೆ ಚರಂಡಿಯನ್ನ ಬಿಡಿಸಿ ಸ್ವಚ್ಛಗೊಳಿಸಿ ಯಾರು ತ್ಯಾಜ್ಯ ನೀರು ಬಿಡುತ್ತಾರೆ ಎಂಬುದನ್ನ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು ಎಂದು ಜನರು ಆಗ್ರಹಿಸಿದ್ದಾರೆ. ವಾರಾಂತ್ಯದ ರಜೆ ಮತ್ತಿತರ ರಜೆ ಅವಧಿಯಲ್ಲಿ ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುವ ವೇಳೆ ಈ ಭಾಗದ ಚರಂಡಿ ಉಕ್ಕಿ ಹರಿಯುತ್ತದೆ. ಪ್ರಸ್ತುತ ದೀಪಾವಳಿ ರಜೆ ಬರುತ್ತಿದ್ದು, ಈ ವೇಳೆ ಪ್ರವಾಸಿಗರು ಆಗಮಿಸುತ್ತಿದ್ದು, ಮತ್ತೆ ರಸ್ತೆಯಲ್ಲಿ ಹೊಲಸು ನೀರು ಬರುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಗಾಯಗೊಂಡು ರಸ್ತೆಯಲ್ಲಿ ಬಿದ್ದಿದ್ದ ಮಲಬಾರ್ ವಿಶ್ಲಿಂಗ್ ಥ್ರಶ್ ಎಂಬ ಪಕ್ಷಿಯನ್ನ ನಾಗರಿಕರು, ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಪಶುವೈದ್ಯರ ಪ್ರಯತ್ನದಿಂದ ಆರೈಕೆ ಮಾಡಿ ಬದುಕಿಸಿಕೊಳ್ಳಲಾಗಿದೆ. ಮನುಷ್ಯರಂತೆಯೇ ಶಿಳ್ಳೆ ಹೊಡೆಯುವ ಕಾರಣಕ್ಕೆ ಈ ಹಕ್ಕಿಗೆ ಶಿಳ್ಳೆ ಹೊಡೆಯುವ ಶಾಲಾ ಬಾಲಕ ಎಂದೇ ಜಗತ್ತಿನಾದ್ಯಂತ ಕರೆಯಲಾಗುತ್ತದೆ. ಅಂಗೈ ಅಗಲದ ಕಪ್ಪು, ಗಾಢ ನೇರಳೆ ಬಣ್ಣದ ರೆಕ್ಕೆಯುಳ್ಳ ಈ ಸುಂದರ ಹಕ್ಕಿ ಸದ್ಯಕ್ಕೆ ಮಾನವೀಯ ವ್ಯಕ್ತಿಗಳ ಆರೈಕೆಯಲ್ಲಿ ಸುಧಾರಿಸಿಕೊಳ್ಳುತ್ತಿದೆ. ಶನಿವಾರ ಬೆಳಿಗ್ಗೆ ವಾಕಿಂಗ್ ಮಾಡುತ್ತಿದ್ದ ಸಂದರ್ಭದಲ್ಲಿ ಕಾಜುಬಾಗ ಬೇಳೂರ್ಕರ್ ರಸ್ತೆಯ ನಿವಾಸಿ ಖುರ್ಷಿದ್ ಏಕಾನ್ ಎನ್ನುವ ಮಹಿಳೆ ರಸ್ತೆಯ ಪಕ್ಕದಲ್ಲಿ ನಿತ್ರಾಣಗೊಂಡು ಬಿದ್ದುಕೊಂಡಿದ್ದ ಈ ಸುಂದರ ಪಕ್ಷಿಯನ್ನ ನೋಡಿದ್ದಾರೆ. ಸ್ವಲ್ಪ ಜೀವ ಇರುವುದನ್ನ ಕಂಡು ಪಕ್ಕದ ಬೇಕರಿ ಬಳಿ ಒಯ್ದು ನೀರನ್ನ ಕುಡಿಸಿದ್ದಾರೆ. ನೀರು ಕುಡಿದು ಚೇತರಿಸಿಕೊಂಡ್ರೂ ಹಾರಲಾಗದ ಸ್ಥಿತಿಯಲ್ಲಿದ್ದ ಈ ಹಕ್ಕಿಯ ಚಿಕಿತ್ಸೆಗೆ ನೆರವು ಕೋರಿ karavali munjavu digital ಸಂಪರ್ಕಿಸಿದ ಖುರ್ಷೀದ್ ಹಕ್ಕಿಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಬೆಳಿಗ್ಗೆ ಅರಣ್ಯ ಇಲಾಖೆಯ ಉರಗ ಪ್ರೇಮಿ ಫಾರೆಸ್ಟ್ ಗಾರ್ಡ್ ಗೋಪಾಲರಿಗೆ ಮಾಹಿತಿಯನ್ನ ನೀಡಿ ಹಕ್ಕಿಯ ರಕ್ಷಣೆಗೆ ಕೋರಿದಾಗ ಗೋಪಾಲ ನೆರವಿಗೆ ಧಾವಿಸಿ ತಮ್ಮಿಂದಾದ ಆರೈಕೆಯನ್ನ ನೀಡಿ ನೀರನ್ನ ಕುಡಿಸಿದ್ದಾರೆ. ಈ ಪಕ್ಷಿ ತಂಪು ಪ್ರದೇಶಕ್ಕೆ ವಾಸ ಇರುವ ಪಕ್ಷಿಯಾದ ಕಾರಣಕ್ಕೆ ಜಿಲ್ಲಾಧಿಕಾರಿಗಳ ಬಂಗ್ಲೆ ಇರುವ ಗುಡ್ಡದ ಮೇಲೆ ತಂಪು ವಾತಾವರಣ ಇದ್ದು ಇಲ್ಲಿ ಪಕ್ಷಿ ಬಿಡುವುದು ಸೂಕ್ತ ಎಂದು ಭಾವಿಸಿ ಅಲ್ಲಿ ಪಕ್ಷಿಯನ್ನ ಬಿಟ್ಟರೂ ಕೂಡ ಅದು ಹಾರಲಾಗದ ಸ್ಥಿತಿಯಲ್ಲಿತ್ತು. ಇಲ್ಲಿ ಬಿಟ್ಟರೆ ಹಾರಲಾಗದ ಈ ಪಕ್ಷಿ ಬೇರೆ ಯಾವುದಕ್ಕಾದರೂ ಆಹಾರವಾಗುತ್ತದೆ ಎಂದು ಭಾವಿಸಿ ಪಶುವೈದ್ಯ ಇಲಾಖೆ ಉಪನಿರ್ದೇಶಕ ರಾಕೇಶ್ ಬಂಗ್ಲೆ ಅವರನ್ನ ಸಂಪರ್ಕಿಸಿದಾಗ ಅವರು ಆಕಾಶ್ ಎಂಬ ಸಿಬ್ಬಂದಿಯನ್ನ ನೆರವಿಗೆ ಕಳಿಸಿದ್ದಾರೆ. ಆಕಾಶ್ ಅವರು ಈ ಪಕ್ಷಿಗೆ ಇಂಜೆಕ್ಷನ್ ನೀಡಿ ಆರೈಕೆ ಮಾಡಿದ್ದಾರೆ. ಈ ಹಕ್ಕಿ ಚೇತರಿಸಿಕೊಂಡಿದ್ರೂ ಪೂರ್ಣ ಪ್ರಮಾಣದಲ್ಲಿ ಹಾರಲು ಇನ್ನೂ ಸಾಧ್ಯವಾಗದ ಕಾರಣ ಗುಡ್ಡಳ್ಳಿಯ ಪರಿಸರ ಈ ಹಕ್ಕಿಗೆ ಹೊಂದುವ ಕಾರಣಕ್ಕೆ ಅಲ್ಲಿನ ಅರಣ್ಯ ಇಲಾಖೆ ಸಿಬ್ಬಂದಿ ಮನೆಗೆ ಈ ಹಕ್ಕಿಯನ್ನ ಇರಿಸಿ ಜೋಪಾನ ಮಾಡಲು ರವಾನೆ ಮಾಡಲಾಗಿದೆ. ಒಟ್ಟಾರೆ ಮಾನವೀಯ ವ್ಯಕ್ತಿಗಳ ಸಂಘಟಿತ ಪ್ರಯತ್ನದಲ್ಲಿ ಈ ಹಕ್ಕಿ ಚೇತರಿಸಿಕೊಳ್ಳುತ್ತಿದ್ದು, ಮತ್ತೆ ಈ ಶಿಳ್ಳೆ ಹೊಡೆಯುವ ಶಾಲಾ ಬಾಲಕ ಸ್ವತಂತ್ರವಾಗಿ ಹಾರಾಡಿಕೊಂಡಿರಲಿ ಎನ್ನುವುದು ಎಲ್ಲರ ಹಾರೈಕೆಯಾಗಿದೆ. ನೆರಳು ಮತ್ತು ನೀರಿನ ಜಾಗ ಇರುವ ದಟ್ಟ ಅರಣ್ಯ ಪ್ರದೇಶದಲ್ಲಿ ಈ ಮಲಬಾರ್ ವಿಶ್ಲಿಂಗ್ ಥ್ರಶ್ ಎಂಬ ಹಕ್ಕಿ ಹೆಚ್ಚಾಗಿ ಕಂಡುಬರುತ್ತದೆ. ಕಾರವಾರ ನಗರದ ಸುತ್ತಮುತ್ತಲೂ ಈ ಪಕ್ಷಿ ಕಾಣಸಿಗದೇ ಇದ್ರೂ ಜಾಂಬಾ ಮತ್ತಿತರ ಅರಣ್ಯ ಪ್ರದೇಶದಲ್ಲಿ ಕಾಣಸಿಗುತ್ತದೆ. ಈ ಪಕ್ಷಿಗೆ ಯಾವುದಾದರೂ ವಾಹನ ಡಿಕ್ಕಿ ಹೊಡೆದಿರುವ ಸಾಧ್ಯತೆ ಇದ್ದು ಕಾಲು ಸ್ವಾಧೀನವನ್ನ ಕಳೆದುಕೊಂಡಿದೆ.
ಮಲಬಾರ್ ವಿಜಿಲಿಂಗ್ ಥ್ರಶ್ ಅಂತೇಳಿ ನಮ್ಮ ಇದು ವೆಸ್ಟರ್ನ್ ಘಾಟ್ಸ್ ಬೆಲ್ಟಲ್ಲಿ ಮತ್ತು ಮಲೆನಾಡಲ್ಲಿ ಕೆಲವೊಂದು ಕಡೆ. ಆದರೆ ಈ ನೆರಳು ಮತ್ತು ನೀರಿರುವಂಥ ಜಾಗ ಅಂದರೆ ಎವರ್ಗ್ರೀನ್ ಪ್ಯಾಚಸ್ಸಲ್ಲಿ ಇದು ಕಾಣ್ಲಿಕ್ಕೆ ಸಿಗ್ತದೆ ನಮಗೆ. ಮೋಸ್ಟ್ ಡಿಸೀಸಸ್ಸಲ್ಲಿ ಸ್ವಲ್ಪ ರೇರಾಗಿ ಕಾಣ್ತದೆ. ಆದರೆ ಇದು ಏನಾಗಿದೆ ಅಂದರೆ ಇದಕ್ಕೆ ಸ್ವಲ್ಪ ಏನೋ ವೆಹಿಕಲ್ಸು ಅಥವಾ ಇನ್ಯಾವುದೋ ಒಂದು ಸ್ವಲ್ಪ ತಾಗಿದೆ, ಅದಕ್ಕೆ ಸ್ವಲ್ಪ ಅಂದರೆ ಕೈ ಕಾಲು ಸ್ವಲ್ಪ ಸ್ವಾಧೀನ ಕಳ್ಕೊಂಡಿದೆ, ಆದರೆ ಉಳಿದಿದ್ದೆಲ್ಲ ರೀತಿಯಲ್ಲಿ ಆ್ಯಕ್ಟಿವ್ ಇದೆ. ನೋಡುವ ಇದನ್ನು ಅದು ಏನು ಫುಡ್ ಇದೆ ಅದನ್ನು ನೋಡಿಕೊಂಡು ನಾವು ಅದನ್ನು ಕೊಟ್ಟು ಅದನ್ನು ಆರೈಕೆ ಮಾಡಿ ಕಾಡಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಈಗ ಎವರ್ಗ್ರೀನ್ ಪ್ಯಾಚಸ್ ನಿಮಗೆ ಎಲ್ಲೆಲ್ಲಿ ಎವರ್ಗ್ರೀನ್ ಪ್ಯಾಚಸ್ ಕಾಣ್ಲಿಕ್ಕೆ ಸಿಗ್ತದಲ್ಲ ಅಲ್ಲೇ ಸಿಗ್ತದೆ. ಅಂದರೆ ಅದಕ್ಕೆ ನೆರಳು ಬೇಕು ಮತ್ತು ನೀರಿರಬೇಕು, ಅಂಥ ಜಾಗದಲ್ಲೇ ಅಷ್ಟೇ ಅದು ಕಾಣ್ಲಿಕ್ಕೆ ಸಿಗ್ತದೆ ನಮಗೆ. ಕಾರವಾರದಲ್ಲಿ ಇದೆ, ಆದರೆ ಸಿಟಿ ಕಡೆ ಇಲ್ಲ. ನಮ್ಮ ಫಾರೆಸ್ಟ್ ಲ್ಯಾಂಡ್ ಸೈಡಲ್ಲಿ ಅಥವಾ ಎವರ್ಗ್ರೀನ್ ಪ್ಯಾಚಸ್ ಕಡೆಯಲ್ಲಿ ನಾವು ಹೋದವಾಗ ಸಿಗ್ತದೆ. ಇದರ ಜಾಸ್ತಿ ಅಂದರೆ ಇದರ ಕೂಗು ನಮಗೆ ಕೇಳಿಸೋದು ಬೆಳಗ್ಗೆ 5 ಗಂಟೆ ಸುಮಾರಿಗೆ ಯಾರೋ ಒಬ್ಬರು ವಿಜಲ್ ಕೊಟ್ಟಂಗೆ, ಸೀಟಿ ಹೊಡೆದಂಗೆ, ಅಥವಾ ಸಂಜೆ ಟೈಮಲ್ಲಿ ಅದು ಈ ಟೈಪ್ ವಿಜಲ್ ಕೊಡ್ತದೆ. ಅದಕ್ಕೆ ಇದನ್ನು ಮಲಬಾರ್ ವಿಜಲಿಂಗ್ ಥ್ರಶ್ ಅಂತ ನಾವು ವಿಜಲ್ ಕೊಡೋದ್ರಿಂದನೇ ಕರಿತೇವೆ. ಯಾವ ರೀತಿ ವಿಜಲ್ ಇದೆ ಅಂದರೆ ಮನುಷ್ಯ ಯಾವ ರೀತಿ ಸೀಟಿ ಹೊಡಿತಾನಲ್ಲ ಅದೇ ರೀತಿ ಸೀಟಿ ಹೊಡಿತಾ ಇರ್ತದೆ. ಆ ಒಂದು ಉದ್ದೇಶಕ್ಕೋಸ್ಕರನೇ ಇದನ್ನು ನಾವು, ನಮಗೆ ಕನ್ಫ್ಯೂಸ್ ಆಗುತ್ತೆ ಇದು ಮನುಷ್ಯ ಸೀಟಿ ಹೊಡಿತಿದ್ದಾನೋ ಅಥವಾ ಹಕ್ಕಿ ಸೀಟಿ ಹೊಡಿತಿದೆ ಅಂತೇಳಿ. ಆ ರೀತಿ ಇದರ ವ್ಯವಸ್ಥೆ ಇದೆ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.